ಪ್ರಾರಂಭ ಮಾಡೋಣ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹೇ ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಇಪ್ಪತ್ತೆಂಟನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಪ್ಪತ್ತೆಂಟನೇ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಈ ಹಿಂದಿನ ಇಪ್ಪತ್ತೇಳನೇ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಣೆಯ ಸಹಿತ ಮೊದಲು ತಿಳಿದುಕೊಳ್ಳೋಣ. ನಮ್ಮ ಇಪ್ಪತ್ತೇಳನೆಯ ಸಂಚಿಕೆಯ ಪ್ರಶ್ನೆ, ಮೊದಲನೆಯ ಪ್ರಶ್ನೆ ಅಂದರೆ ಪ್ರಶ್ನೆ ನೂರ ಮೂವತ್ತೊಂದು ಹೀಗಿತ್ತು. ಕವಿ ಶಿಷ್ಯ ಎಂಬ ಕಾವ್ಯನಾಮವನ್ನು ಹೊಂದಿದ್ದ ಹೊಸಗನ್ನಡದ ಕವಿ ಯಾರು? ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆಗಾಗ್ಗೆ ಬರುತ್ತಲೇ ಇರುವ ಪ್ರಶ್ನೆ ಇದು. ನಮ್ಮ ಪಂಜೆ ಮಂಗೇಶರಾಯರ ಸಾಹಿತ್ಯ ಕೃತಿಗಳ ಬಗೆಗೆ, ಅವರಿಗಿರುವಂತಹ ಮಕ್ಕಳ ಸಾಹಿತ್ಯದ ಪಿತಾಮಹ ಅಥವಾ ಶಿಶು ಸಾಹಿತ್ಯದ ಪಿತಾಮಹ ಎನ್ನುವಂತಹ ಈ ಒಂದು ಬಿರುದು ಅವರಿಗೇನಿದೆ, ಇವುಗಳ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕಾಗತ್ತೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರುವಂತೆ ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು ಓದಿದೀವಲ್ಲ, ಹುತ್ತರಿ ಹಾಡು. ಆ ಹುತ್ತರಿ ಹಾಡು ಪದ್ಯ ಬರೆದವರು ಯಾರು ಅಂತ ಮೊನ್ನೆ ತಾನೇ ಒಂದು ಯಾವುದೋ ಪರೀಕ್ಷೆಯಲ್ಲಿ ಕೇಳಿದ್ರು. ಅಂದರೆ ಅಪ್ಪ ಏನದು ಆ ಈಗ ಯಾವುದೋ ಪದ್ಯದ ಸಾಲು ಹೇಳಿದ್ನಲ್ಲ ನಾನು, ಆ ಆ ಪದ್ಯದ ಸಾಲನ್ನು ಅಲ್ಲಿ ಕೋಟ್ ಮಾಡಿ ಈ ಸಾಲನ್ನು ಬರೆದವರು ಯಾರು, ಯಾವ ಪದ್ಯ ಎನ್ನುವ ರೀತಿ ಅದನ್ನು ಕೇಳಿದ್ರು. ಯಾವುದೋ ಕೆಸೆಟ್ಟಲ್ಲೋ ಯಾವುದೋ ಪರೀಕ್ಷೆಯಲ್ಲಿ ನೋಡಿದೆ ನಾನು. ಅಂದರೆ ಕೆಲವು ಕವಿಗಳ ಕೆಲವು ಪ್ರಸಿದ್ಧವಾದ ಪದ್ಯದ ಸಾಲುಗಳನ್ನು ಕೂಡ ನಾವು ನೆನಪಿಟ್ಕೋಬೇಕಾಗತ್ತೆ. ಹೇಗೆ ಪಂಪ, ಪನ್ನ, ರನ್ನ ಅವರ ಕಾವ್ಯಗಳಿಂದ ಆಯ್ದುಕೊಂಡ ಒಳ್ಳೊಳ್ಳೆಯ ಸೂಕ್ತಿಗಳನ್ನು ನಾವು ಕಂಠಪಾಠ ಮಾಡಿ ನೆನಪಿಟ್ಟುಕೊಳ್ಳುತ್ತೇವೆಯೋ ಹಾಗೇನೆ ಹೊಸಗನ್ನಡ ಕವಿಗಳ ಕೆಲವು ಪದ್ಯಗಳ ಸಾಲುಗಳನ್ನು, ಕೆಲವು ಮುಖ್ಯವಾದ ಹೇಳಿಕೆಗಳನ್ನು ನಾವು ನೆನಪಿಟ್ಕೋಬೇಕಾಗುತ್ತೆ. ಅಂತಹ ಪ್ರಶ್ನೆಗಳನ್ನು ಕೊಡ್ತಾ ಇದ್ದಾರೆ, ಜಾಸ್ತಿ ಕೊಡ್ತಾರೆ. ಇರಲಿ ಸ್ನೇಹಿತರೆ, ನಮಗೆಲ್ಲ ಗೊತ್ತಿರುವಂತೆ ಇಪ್ಪತ್ತನೇ ಶತಮಾನದ ಪ್ರಾರಂಭದ ದಶಕಗಳಲ್ಲಿಯೇ ಸಾಹಿತ್ಯ ಕೃಷಿ ಮಾಡುತ್ತಿದ್ದಂತಹ ಪಂಜೆ ಮಂಗೇಶರಾಯರು ಮಕ್ಕಳ ಸಾಹಿತ್ಯದ ಒಬ್ಬ ಪಿತಾಮಹ ಎಂದು ಪ್ರಸಿದ್ಧರಾಗಿದ್ದಾರೆ. ನಮಗೆಲ್ಲ ಗೊತ್ತಿರುವಂತೆ ಮಕ್ಕಳ ಅಂದರೆ ಪ್ರಾಸಬದ್ಧವಾದ ಕವಿತೆಗಳನ್ನು ಮೊದಲು ಬರೆದಂತಹವರು ನಮ್ಮ ಪಂಜೆ ಮಂಗೇಶರಾಯರು. ಅಷ್ಟೇ ಅಲ್ಲ, ನಿಮಗೆ ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ನಾವೆಲ್ಲ ಸಣ್ಣ ಕತೆಗಳ ಜನಕ ಎಂದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನು ಕರೆಯುತ್ತೇವಾದರೂ ಅವರಿಗೂ ಪೂರ್ವದಲ್ಲಿಯೇ ಮ ಪಂಜೆ ಮಂಗೇಶರಾಯರು ನನ್ನ ಚಿಕ್ಕ ತಾಯಿ, ನನ್ನ ಚಿಕ್ಕ ತಂದೆ ಎನ್ನುವಂತಹ ಕತೆಗಳನ್ನು ಬರೆದಿದ್ದರು. ಕನ್ನಡದ ಮೊಟ್ಟ ಮೊದಲ ಸಣ್ಣ ಕತೆಗಳನ್ನು ಬರೆದಂತಹವರು ಕೂಡ ನಮ್ಮ ಕವಿ ಶಿಷ್ಯ ಎಂಬ ಕಾವ್ಯನಾಮವನ್ನು ಹೊಂದಿದ್ದ ಪಂಜೆ ಮಂಗೇಶರಾಯರು. ಸ್ನೇಹಿತರೆ, ನೆನ್ಪಿಟ್ಕೋಬೇಕು ಇಂಥ ವಿಚಾರಗಳನ್ನು, ಏಕೆಂದರೆ ಇವು ಪ್ರಶ್ನೆಗಳಾಗಿ ಮತ್ತೆ ಮತ್ತೆ ಬರುತ್ತಲೇ ಇರುತ್ತವೆ, ಹೌದಲ್ವೇ? ಸುವಾಸಿನಿ ಎಂಬ ಪತ್ರಿಕೆಯ ಮೂಲಕ ಪ್ರಕಟಿಸಿದ್ರು ಅಂತ ನಿಮ್ಮಲ್ಲೇ ಯಾರೋ ನಿಮ್ಮ ಸ್ನೇಹಿತರು ಅದನ್ನು ಕಮೆಂಟ್ ಮಾಡಿದ್ರು ಕೂಡ, ಹೌದಲ್ವಾ? ನನ್ನ ಚಿಕ್ಕ ತಾಯಿ ಕನ್ನಡದ ಮೊಟ್ಟ ಮೊದಲ ಸಣ್ಣ ಕಥೆಯನ್ನು ಬರೆದಿದ್ದರು ಯಾರು? ನಮ್ಮ ಪಂಜೆ ಮಂಗೇಶರಾಯರು. ಹೌದು ಸ್ನೇಹಿತರೆ, ನನ್ನ ಚಿಕ್ಕ ತಾಯಿ ಎಂಬ ಕಥೆಯನ್ನು ಬರೆದಿದ್ರು ಅವರು. ಇಲ್ಲಿ ಕೇಳಲಾಗಿರುವಂಥ ಕಡೆಂಗೋಡ್ಲು ಶಂಕರ ಭಟ್ಟ, ಆಮೇಲೆ ಎಂ ಗೋಪಾಲಕೃಷ್ಣ ಅಡಿಗ, ಗೋವಿಂದ ಪೈ, ಇವರೆಲ್ಲರೂ ಕೂಡ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಅಮೂಲ್ಯವಾದ ಸೇವೆಯನ್ನು ಕೊಟ್ಟಿರ್ತಕ್ಕಂಥವರೇ. ಆದರೆ ಈ ಪ್ರಶ್ನೆಗೆ ಸೂಕ್ತವಾದ ಉತ್ತರ ಆಯ್ಕೆ ಬಿ ಪಂಜೆ ಮಂಗೇಶರಾಯ ಎಂಬುದು ಸರಿಯಾದ ಉತ್ತರ ಆಗ್ತದೆ. ಕವಿಶಿಷ್ಯ ಎಂಬುದು ಅವರ ಕಾವ್ಯನಾಮವಾಗಿತ್ತು, ನೆನ್ಪಿಟ್ಕೋಬೇಕು ಸ್ನೇಹಿತರೆ. ನೂರ ಮೂವತ್ತೆರಡನೆಯ ಪ್ರಶ್ನೆಯನ್ನು ಬಹಳಷ್ಟು ಜನ ವಿದ್ಯಾರ್ಥಿಗಳು ಉತ್ತರ ಕೊಟ್ಟಿದ್ದೀರಿ, ಬಹಳ ಸರಳವಾಗಿತ್ತು ಅಂತ ತಿಳ್ಕೋಬೇಕು ಅಥವಾ ಸಾಕಷ್ಟು ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ ಪ್ರತಿಕ್ರಿಯಿಸಿದ್ದಾರೆ ಅಂತ ತಿಳ್ಕೋಬೇಕು, ಗೊತ್ತಿಲ್ಲ. ನಾನು ಬೇಕೆಂದೇ ಕೆಲವನ್ನ ಬಿ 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 ಎನ್ನುವಂಥ ಆಯ್ಕೆಯನ್ನೇ ಕೊಟ್ಟಿದ್ದೆ ಕೆಲವು ಕಡೆ, ಇದೊಂದು ಸಿ ಕೊಟ್ಟಿದ್ದೆ ಬೇಕು ಅಂತ. ನಮ್ಮ ಕುವೆಂಪು ಅವರು ಮೊದಲು ಬಳಸಿಕೊಳ್ಳುತ್ತಿದ್ದಂತಹ ಕಾವ್ಯನಾಮ ಅಂದರೆ ಕೆ ವಿ ಪುಟ್ಟಪ್ಪನವರು ಮೊದಲು ಬಳಸಿಕೊಳ್ಳುತ್ತಿದ್ದ ಕಾವ್ಯನಾಮ ಯಾವುದು? ಕಿಶೋರ ಚಂದ್ರವಾಣಿ ಅಥವಾ ಕಿಶೋರ ಚಂದ್ರ ಎನ್ನುವಂತಹ ಕಾವ್ಯನಾಮದಲ್ಲಿ ಅವರು ಮೊದಲು ಅಂದರೆ ಪ್ರಾರಂಭದಲ್ಲಿ ಕವಿತೆಗಳನ್ನು, ಕೆಲವು ಕತೆಗಳನ್ನು ಬರೀತಾ ಇದ್ರು. ನೀವೆಲ್ಲ ಓದಿದ್ದೀರಲ್ಲ, ಸನ್ಯಾಸಿ ಮತ್ತು ಇತರ ಕತೆಗಳು, ದೇವರು ಮತ್ತು ಇತರ, ಅವರು ಕೆಲವು ಕತೆಗಳನ್ನು ಬರೆದಿದ್ದಾರೆ ನಮ್ಮ ನಮ್ಮ ಕುವೆಂಪು ಅವರು. ಕುವೆಂಪು ಎಂಬುದು ಆಮೇಲೆ ಅವರು ಬಳಸಿಕೊಂಡಂತಹ ಒಂದು ಕಾವ್ಯನಾಮವಾಗಿ ಪ್ರಸಿದ್ಧವಾಯಿತು. ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ, ಅದರ ಸಂಕ್ಷಿಪ್ತವಾಗಿ ಕುವೆಂಪು ಎಂಬುದು. ಆದರೆ ಮೊದಲು ಅವರು ಬಳಸಿಕೊಳ್ಳುತ್ತಿದ್ದದ್ದು ಕಿಶೋರಚಂದ್ರ ಅಥವಾ ಕಿಶೋರ ಚಂದ್ರವಾಣಿ ಎನ್ನುವಂತಹ ಕಾವ್ಯನಾಮದಲ್ಲಿ ಕುವೆಂಪು ಅವರು ಮೊದಲು ಸಾಹಿತ್ಯ ರಚನೆ ಮಾಡುತ್ತಿದ್ದರು. ಇದು ನಮಗೆ ನೆನಪಿಟ್ಟುಕೊಂಡಿರೋಣ ಸ್ನೇಹಿತರೆ. ಮೂವತ್ತ್ಮೂರನೆಯ ಪ್ರಶ್ನೆ, ಕನ್ನಡವೇ ನಿತ್ಯದಲ್ಲಿ ಇಂಥ ಸರಳವಾದ ಪ್ರಶ್ನೆಗಳೇ ಇರುತ್ತವೆ. ಅಧ್ಯಯನಶೀಲರಿಗೆ ಸರಳ, ಅಧ್ಯಯನ ಮಾಡದೇ ಇದ್ದವರು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಥರ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಿ. ಹಂಗೆ ಮಾಡಬಾರ್ದು, ಓದಬೇಕು, ತಿಳ್ಕೋಬೇಕಲ್ವ ಸ್ನೇಹಿತರೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ನಮ್ಮ ಚಂದ್ರಶೇಖರ ಕಂಬಾರರ ನಾಟಕಗಳು ಯಾವುದು ಅಂತ ಕೇಳಿದರೆ ಕೆಲವರು ಯಾವ್ಯಾವುದು ತಪ್ಪು ಉತ್ತರಗಳನ್ನು ಕಳಿಸಿದ್ದೀರಿ, ಆದರೆ ತಿಳ್ಕೋಬೇಕಾಗತ್ತೆ. ಇರಲಿ, ತಲೆದಂಡ, ಹಯವದನ ಮತ್ತು ಯಯಾತಿ ನಮಗೆಲ್ಲ ಗೊತ್ತಿರುವಂತೆ ಗಿರೀಶ್ ಕಾರ್ನಾಡ್ ಅವರ ಬಹಳ ಪ್ರಸಿದ್ಧವಾದ ನಾಟಕಗಳು ತಾನೇ ಇವು. ಇಲ್ಲಿ ಕಂಬಾರರ ನಾಟಕಗಳು ಅಂದಾಗ ಕೇವಲ ಮೂರು ನಾಟಕಗಳನ್ನು ಮಾತ್ರ ಇಲ್ಲಿ ನಾನು ನಿಮಗೆ ತೋರಿಸಿದ್ದೇನೆ. ಸಿರಿಸಂಪಿಗೆ, ಚಾಳೇಶ, ಶಿಖರ ಸೂರ್ಯ, ಮುಂದೆ ನೋಡ್ತೀವಿ, ಮುಂದಿನ ಸ್ಲೈಡಲ್ಲಿ ತೋರಿಸ್ತೀನಿ ನಾನು. ಹರಿಜನ್ವಾರ, ಲೋಕ ಶೋಕಚಕ್ರ ಮತ್ತು ಕೇಳು ಜನಮೇಜಯ, ಇದು ನಮ್ಮ ಶ್ರೀರಂಗ ಹೌದ್ ತಾನೆ? ನಮ್ಮ ಯಾರನ್ನು ನಾವು ಕನ್ನಡ ರಂಗಭೂಮಿಗೆ ಶ್ರೀರಂಗ ಅಂದರೆ ರಂಗ ಶ್ರೀಮಂತಿಕೆಯನ್ನು ತಂದುಕೊಟ್ಟಂಥವರು ಇದ್ದಾರೋ ಅಂತಹ ಶ್ರೀರಂಗ, ಅವರ ಹೆಸರು ನೋಡಿ ಹೇಗಿದೆ, ಕನ್ನಡ ರಂಗಭೂಮಿಗೆ ಒಂದು ಹೊಸ ಆಯಾಮವನ್ನು ತಂದುಕೊಟ್ಟಂತಹ ಶ್ರೀರಂಗ. ಹೌದು, ಕನ್ನಡ ರಂಗಭೂಮಿಗೆ ಒಂದು ಶ್ರೀಮಂತಿಕೆಯನ್ನು ತಂದುಕೊಟ್ಟಂತಹವರು ಆ ಶ್ರೀರಂಗರ ನಾಟಕಗಳು ಅವು. ಇನ್ನು ಬೇರೆ ಬೇರೆ ನಾಟಕಗಳಿವೆ, ನಾನು ಹಿಂದಿನ ಸಂಚಿಕೆಯೊಂದರಲ್ಲಿ ಸ್ಲೈಡಲ್ಲಿ ತೋರಿಸಿದ್ದೇನೆ. ಕೆಲವರನ್ನು ಮತ್ತೆ ಮತ್ತೆ ನಾನು ಈ ಇದರಲ್ಲಿ ತೋರಿಸೋದಿಲ್ಲ. ಈಗ ನೋಡಿ, ನಾನೀಗ ಮುಂದೆ ತೋರಿಸ್ತೀನಿ. ಲಂಕೇಶ್ ಅವರ ಕೃತಿಗಳನ್ನು ಹಿಂದೆ ತಾನೇ ತೋರಿಸಿದ್ದೆ ಸಂಕ್ರಾಂತಿ ಬಗ್ಗೆ ಹೇಳ್ತಾ ಇರುವಾಗ. ತೆರೆಗಳು, ಸಿದ್ಧತೆ, ಪೊಲೀಸರಿದ್ದಾರೆ ಎಚ್ಚರಿಕೆ, ಇವು ನಮ್ಮ ಲಂಕೇಶ್ ಅವರ ನಾಟಕಗಳು. ಈಗ ನಮಗೆ ಮುಖ್ಯವಾಗಿ ಈ ಪ್ರಶ್ನೆಗೆ ಬೇಕಾಗುವುದು ಚಂದ್ರಶೇಖರ ಕಂಬಾರರ ಕೆಲವು ಮುಖ್ಯ ಕೃತಿಗಳನ್ನು ನಿಮಗೆ ತೋರಿಸಿದ್ದೇನೆ. ಹೊಸಗನ್ನಡ ಕವಿಚರಿತೆಯಿಂದಲೇ ತೆಗೆದುಕೊಂಡಿರುವ ಪುಟ ಇದು. ಕಂಬಾರರ ನಾಟಕಗಳನ್ನೇ ಮೊದಲು ತೋರಿಸಿದ್ದೇನೆ, ನೀವು ಆಮೇಲೆ ಇದನ್ನು ಓದ್ಕೋಬಹುದು ಸ್ನೇಹಿತರೆ. ಅವರ ಎಲ್ಲ ಸಮಗ್ರ ನಾಟಕಗಳು ಇಲ್ಲಿವೆ, ಗಮನಿಸಿ. ಅಲ್ಲಿ ಸಮಗ್ರ ನಾಟಕಗಳ ಸಂಕಲನ ಯಾವುದು ಎಂಬುದನ್ನು ಕೂಡ ಕೊನೆ ಸಾಲಿನಲ್ಲಿ ಬರೆದಿ ನೋಡಿ ಅಲ್ಲಿ ನೆಲಸಂಪಿಗೆ ಇವರ ಎಲ್ಲ ನಾಟಕಗಳ ಸಂಕಲನ ಮಾಡಿ ನಮ್ಮ ಕನ್ನಡ ಪುಸ್ತಕ ಪ್ರಾಧಿಕಾರ ಅಂದರೆ ಕರ್ನಾಟಕ ಸರ್ಕಾರದ ವತಿಯಿಂದ ಆ ಪುಸ್ತಕ ಪ್ರಾಧಿಕಾರದ ಮೂಲಕ ಇವರ ಸಮಗ್ರ ನಾಟಕಗಳನ್ನು ಪ್ರಕಟಿಸಲಾಗಿದೆ. ಅಲ್ಲಿ ಯಾವ್ಯಾವ ನಾಟಕಗಳನ್ನು ನೋಡ್ತಾ ಇದ್ದೀರಾ ನೀವು? ಕಿಟ್ಟಿಯ ಕತೆ, ಜಯಿಸಿದ ನಾಯಕ, ಕಾಡು ಕುದುರೆ, ನಾಯಿ ಕತೆ, ಖರೋಖರ, ಋಷ್ಯಶೃಂಗ, ಸಿರಿಸಂಪಿಗೆ, ಹೌದಲ್ಲ, ಜೋಕುಮಾರಸ್ವಾಮಿ ಎಲ್ಲ ಓದಿರ್ತೀರಿ. ಈ ಎಲ್ಲ ನಾಟಕಗಳ ಸಮಗ್ರವಾಗಿ ನಮಗೆ ನೆಲಸಂಪಿಗೆ ಎನ್ನುವ ಸಂಪುಟದಲ್ಲಿ ಸಿಗುತ್ತವೆ ಸ್ನೇಹಿತರೆ. ಇಷ್ಟೇ ಅಲ್ಲ, ಇವರು ಇನ್ನೂ ಬೇರೆ ಬೇರೆ ಕೃತಿಗಳನ್ನು ಬರೆದಿದ್ದಾರೆ ಎನ್ನಲಿಕ್ಕೆ ಅವರ ಪ್ರಸಿದ್ಧವಾದ ಕಾದಂಬರಿ ನಿಮಗೆ ಗೊತ್ತಿದೆ, ಅಣ್ಣ ತಂಗಿ, ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ ಚಲನಚಿತ್ರ ಕೂಡ ಆಯ್ತಲ್ಲ, ಜಿ ಕೆ ಮಾಸ್ತರರ ಪ್ರಣಯ ಪ್ರಸಂಗ ಗಮನಿಸಿರ್ತೀರಿ, ಶಿವನ ಡಂಗುರ, ಇವೆಲ್ಲ. ಆದರೆ ಇವರು ಪ್ರಸಿದ್ಧ ಕವಿಯಾಗಿ ಅವ್ರು ಅಲ್ಲಿ ಆಮೇಲೆ ಇದರ ಕೃತಿಗಳೆಲ್ಲ ಇಲ್ಲಿರ್ತಕ್ಕಂಥ ಓದ್ಕೊಳ್ಳಿ, ನಾನು ವಾಚನ ಮಾಡಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಿದೆ. ಅಲ್ಲಿ ಗಮನಿಸಿ, ಅಲ್ಲಿ ಇವರ ಮಹಾಕಾವ್ಯ ಚಕೋರಿ ಎಂಬುದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ನಮ್ಮ ಪ್ರಶ್ನೆ ನೂರ ಮೂವತ್ನಾಲ್ಕನೆಯ ಪ್ರಶ್ನೆ ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿದ್ದು. ಶಬ್ದಾರ್ಥವು ಸಹಿತವು ಕಾವ್ಯಂ ಎಂದು ಹೇಳಿದ ಅಲಂಕಾರಿಕ ಅಂದರೆ ಲಾಕ್ಷಣಿಕ ಯಾರು? ಶಬ್ದ ಮತ್ತು ಅರ್ಥಗಳ ಸಹಿತವಾಗಿರುವುದೇ ಕಾವ್ಯ. ಅಂದರೆ ಅರ್ಥಪೂರ್ಣವಾದ ಶಬ್ದಗಳು ಮಾತ್ರ ಕಾವ್ಯದ ಜೀವಾಳ, ಅದೇ ನಿಜವಾದ ಕಾವ್ಯ ಎಂದು ಕಾವ್ಯದ ಲಕ್ಷಣವನ್ನು ಹೇಳುವಾಗ ಈ ಮಾತನ್ನು ಹೇಳಿದಂತಹ ವ್ಯಕ್ತಿ. ಇದೆಲ್ಲ ಕಾವ್ಯ ಮೀಮಾಂಸೆ ಬಗ್ಗೆ ಸಾಕಷ್ಟು ವಿವರಣೆಯನ್ನು ಕೊಟ್ಟಿದ್ದೇನೆ ಸ್ನೇಹಿತರೆ. ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ ಮತ್ತು ಭಾರತೀಯ ಕಾವ್ಯ ಮೀಮಾಂಸೆ ಹಾಗೂ ತೌಲನಿಕ ಕಾವ್ಯ ಮೀಮಾಂಸೆಯನ್ನು ಓದ್ತಾನೆ ಇರ್ತೀರ, ಓದಲೇಬೇಕು. ಈ ಒಂದು ವ್ಯಾಖ್ಯಾನವನ್ನು ಅಂದರೆ ಕಾವ್ಯದ ಲಕ್ಷಣವನ್ನು ಕುರಿತು ಹೇಳುತ್ತಾ ಶಬ್ದ ಮತ್ತು ಅರ್ಥಗಳಿಂದ ಸಹಿತವಾದದ್ದು ಅಂತ ಹೇಳಿದಂತಹ ವ್ಯಕ್ತಿ ತನ್ನ ಕಾವ್ಯಾಲಂಕಾರದಲ್ಲಿ ಭಾಮಹ. ನೆನಪಿಟ್ಕೋಬೇಕಾಗತ್ತೆ. ಶಬ್ದಾರ್ಥವು ಸಹಿತವು ಕಾವ್ಯಂ ಎಂದು ಹೇಳಿದಂತಹ ಲಾಕ್ಷಣಿಕ ಆಯ್ಕೆ ಬಿ ಭಾಮಹ, ಗಮನಿಸಬೇಕು. ನೂರ ಮೂವತ್ತೈದನೆಯ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರ ಕೃತಿ ಯಾವುದು ಅಂತ ಕೊಡಲಾಗಿದೆ. ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಕೃತಿಗಳು ಚಿದಾನಂದ ಮೂರ್ತಿಯವರ ಬಹಳ ಮೌಲಿಕವಾದಂತಹ ಗ್ರಂಥಗಳೇ. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅವರ ಮಹಾಪ್ರಬಂಧ, ಪಿ ಎಚ್ ಡಿ ಮಹಾಪ್ರಬಂಧ. ಇನ್ನು ಹೊಸತು ಹೊಸತು ಎನ್ನುವ ಸಂಶೋಧನಾ ಲೇಖನಗಳ ಸಂಕಲನ ಏನಿದೆ, ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಅವರು ಮೊದಲ ಅವರ ಒಂದು ಗ್ರಂಥ, ಅವರಿನ್ನೂ ವಿದ್ಯಾರ್ಥಿ ದಿಶೆಯಲ್ಲಿದ್ದು ಆನಂತರ ಅಧ್ಯಾಪಕರಾಗಿ ಬಂದ್ರಲ್ಲ, ಅವರ ಮೊದಲ ಕೃತಿ ಇದು ಶೂನ್ಯ ಸಂಪಾದನೆಯನ್ನು ಕುರಿತು. ಇನ್ನು ನಿಮಗೆಲ್ಲ ಗೊತ್ತಿರುವಂತೆ ಭಾಷಾ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಸರಳವಾಗಿ ಭಾಷಾ ವಿಜ್ಞಾನದ ಅಧ್ಯಯನಕ್ಕೆ ಪ್ರವೇಶ ಮಾಡುವುದಕ್ಕೆ ಒಂದು ಸರಳವಾಗಿ ಸಾಮಾನ್ಯರಿಗೂ ಅರ್ಥವಾಗುವಂತೆ ಸುರಳ ಸುಲಭವಾಗಿ ನಿರೂಪಣೆ ಮಾಡಿರ್ತಕ್ಕಂತಹ ಬಹಳ ಮುಖ್ಯವಾದಂತಹ ಭಾಷಾ ವಿಜ್ಞಾನದ ವಿದ್ಯಾರ್ಥಿಗಳ ಕೈಪಿಡಿಯಾಗಿರಬೇಕಾದದ್ದು ಭಾಷಾ ವಿಜ್ಞಾನದ ಮೂಲ ತತ್ವಗಳು ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರ ಕೃತಿ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕೃತಿ ಸಂಶೋಧನಾ ಲೇಖನಗಳ ಸಂಕಲನವಾಗಿರುವ ಹೊಸತು ಹೊಸತು ಎಂಬುದು ಎಂಬುದು ನಿಮಗೆ ಗೊತ್ತಿರಲಿ ಸ್ನೇಹಿತರೆ. ಓಕೆ, ಬಹಳಷ್ಟು ಜನ ವಿದ್ಯಾರ್ಥಿಗಳು ಸರಿ ಉತ್ತರಗಳನ್ನು ತುಂಬ ಜನ ಕಳುಹಿಸಿಕೊಟ್ಟಿದ್ದೀರಾ, ಅಭಿನಂದನೆಗಳು ನಿಮಗೆಲ್ಲ. ಇವತ್ತು ಇಪ್ಪತ್ತೆಂಟನೆಯ ಸಂಚಿಕೆ ಏನಿದೆ ಕನ್ನಡವೇ ನಿತ್ಯ, ಈ ಒಂದು ಸಂಚಿಕೆಯಲ್ಲಿ ಇಪ್ಪತ್ತೆಂಟನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸೋಣ. ಅದಕ್ಕೂ ಮುಂಚೆ ಚಿದಾನಂದ ಮೂರ್ತಿಯವರ ಕೃತಿಗಳನ್ನು ನಿಮಗೆ ಪರಿಚಯ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಸ್ಲೈಡಲ್ಲಿ ಚಿದಾನಂದ ಮೂರ್ತಿಯವರ ಮುಖ್ಯ ಕೃತಿಗಳನ್ನು ಇಲ್ಲಿ ತೋರಿಸಿದ್ದೇನೆ, ನೀವು ಗಮನಿಸ್ಬೋದು ಸ್ನೇಹಿತರೆ. ಆಮೇಲೆ ಇದನ್ನು ಗಮನಿಸಿ.
ಆಂಗ್ಲ ಭಾಷೆಯಲ್ಲಿ ಬಸವಣ್ಣ ಅನ್ನೋ ಬಸವಣ್ಣನವರನ್ನು ಕುರಿತು ಕೂಡ ಒಂದು ಕೃತಿ ರಚಿಸಿದ್ದಾರೆ ಚಿದಾನಂದ ಮೂರ್ತಿಯವರು. ಇರಲಿ ಸ್ನೇಹಿತರೆ, ಇಪ್ಪತ್ತೆಂಟನೆಯ ಸಂಚಿಕೆಯ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ ನೂರ ಮೂವತ್ತಾರು ಪ್ರಶ್ನೆ. ಇದು ಬಸವರಾಜ ಕಟ್ಟಿಮನಿ ಅವರ ಬರಹ. ಎ ನಾನು ಕೊಂದ ಹುಡುಗಿ, ಬಿ ನಾವು ಹುಡುಗಿಯರೇ ಹೀಗೆ, ಸಿ ಪಟ್ಟಣದ ಹುಡುಗಿ, ಡಿ ಕತೆಯಾದಳು ಹುಡುಗಿ. ನೂರ ಮೂವತ್ತೇಳನೇ ಪ್ರಶ್ನೆ, ಇದು ಟಿ ಪಿ ಕೈಲಾಸಂ ಅವರ ನಾಟಕ ಅಲ್ಲ. ಎ ನಮ್ ಬ್ರಾಹ್ಮಣ್ಕೆ, ನಮ್ ಕಂಪ್ನಿ, ನಮ್ ರೂಪ್ಲಿ, ನಮ್ ಕ್ಲಬ್ಬು. ಕ್ಲಬ್ಬು ಬರೆದಿರೋ ವಿಶೇಷವಾಗಿದೆ ಅದು. ಕರ್ನಾಟಕದ ವೀರಗಲ್ಲುಗಳು ಎಂಬ ಈ ಕೃತಿಯ ಕರ್ತೃ, ಈ ಕೃತಿಯನ್ನು ರಚಿಸಿದವರು ಯಾರು ಅಂತ ಕೇಳಲಾಗಿದೆ. Basavappa Shastri, doctor T V Venkatachala Shastri, doctor R Sheshashastri, A R Krishna Shastri. ಪ್ರಶ್ನೆ ನೂರ ಮೂವತ್ತೊಂಬತ್ತು, ಕನ್ನಡದ ಕಾಳಿದಾಸ ಎಂದು ಹೆಸರಾದವರು ಯಾರು? Krishna Parameshwara Bhatta, N S Lakshminarayana Bhatta, S V Parameshwara Bhatta, M Mariyappa Bhatta. ಪ್ರಶ್ನೆ ನೂರ ನಲವತ್ತು, ಇದು ಡಾಕ್ಟರ್ ರಂಶ್ರೀ ಮುಗಳಿ ಅವರ ಕವನ ಸಂಕಲನ. ನವೋಲ್ಲಾಸ, ನವನೀತ ರಾಮಾಯಣ, ನವಮಾನವ, ನವರಾತ್ರಿ. ಸ್ನೇಹಿತರೆ, ಐದೂ ಪ್ರಶ್ನೆಗಳು ವಿಶೇಷವಾಗಿವೆ. ಈ ಐದೂ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ವಿವರಣೆಯ ಸಹಿತ ಉತ್ತರವನ್ನು ಕೊಡುತ್ತೇನೆ. ನೀವು ಕೂಡ ನಿಮ್ಮ ಉತ್ತರಗಳನ್ನು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲಿ ಕಳುಹಿಸಿಕೊಡಿ. ನಿಮಗೆ ಏನು ಅನ್ನಿಸ್ತಾ ಇದೆ ಈ ಕನ್ನಡವೇ ನಿತ್ಯ ಎನ್ನುವ ಈ ಸಂಚಿಕೆ ಇಪ್ಪತ್ತೆಂಟನೆಯ ಸಂಚಿಕೆಗೆ ಬಂದಿದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳಿದ್ದೆ ನಾನು. ಇದು ನಿಮಗೆ ಇಷ್ಟ ಆಗ್ತಾ ಇದೆಯೋ ಅಥವಾ ಇಲ್ಲವೋ, ತುಂಬ ಸುಲಭ ಆಗ್ತಾ ಇದೆಯೋ ಅದನ್ನು ತಿಳಿಸ್ಲಿಕ್ಕೂ ನೀವು ಕೃಪಣತೆಯನ್ನು ತೋರಬೇಡಿ. ನಿಮ್ಮ ಅಭಿಪ್ರಾಯಗಳನ್ನ ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲೇ ತಿಳಿಸಿ. ನಿಮ್ಮ ಬೇರೆ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ನಿಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ ನಿಮಗೆಲ್ಲ.